ಗುಡುಗುಡುಗುವ ಸಿಂಹದ ಮರಿ ಕಣ ಕಣದಲ್ಲೂ ಕನ್ನಡ ಸಿರಿ. ಸಿಡಿ ಸಿಡಿಯುವ ಉಕ್ಕಿನ ದನಿ ಮೊರೆ ಮೊರೆಯುವ ಗರ್ಜನೆ ಕಿಡಿ ಕಿಡಿ. ಬಡಿದೆಚ್ಚರಿಸಿ ಸಿಡಿದಬ್ಬರಿಸಿ ಎದುರಾಳಿಯ ಎದೆ ನಡುಗಿಸಿ ಬಂದ್ರು ನಾರಾಯಣ ಗೌಡ್ರು, ಗೌಡ್ರು ನಾರಾಯಣ ಗೌಡ್ರು, ಬಂದ್ರು ನಾರಾಯಣ ಗೌಡ್ರು.
ರಾಜ್ಯಾಧ್ಯಕ್ಷ TA ನಾರಾಯಣ ಗೌಡ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಖುಷಿಯಾದ ದಿನ ನಮಗೆ. ಯಾಕೆ ಅಂದರೆ 8 ದಿನ ಹಿಂದ್ಗಡೆ ಒಂದು ಬೆಂಗಳೂರಲ್ಲಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆ ಕನ್ನಡ ನಾಮಫಲಕವನ್ನು ಕಡ್ಡಾಯವಾಗಿ 60% ಭಾಗ ಕನ್ನಡದಲ್ಲಿ ಹಾಕಬೇಕು ಅಂತ ಹೋರಾಟ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾಗಿರುವಂತಹ TA Narayanagowda ಅವರನ್ನು ಬಂಧಿಸುತ್ತಿರ್ತಾರೆ. ಅವರು ಇವತ್ತು 8 ದಿನ ಆದ ಮೇಲೆ ಇವತ್ತು ಬಿಡುಗಡೆ ಆಗಲಿದ್ದಾರೆ.
ನೀವಾಡುವ ನುಡಿ ನುಡಿಯಲು ಕನ್ನಡದೇ ಶಕ್ತಿ, ನೀವೆದ್ದರೆ ನೆನೆ ನೆನೆಯುವ ನಾಡಿಗರಿಗೆ ಮುಕ್ತಿ. ಸಿರಿಗನ್ನಡ ಹಿರಿಗನ್ನಡ ನಿಮ್ಮಯ ಭವಭಕ್ತಿ, ತನು ಕನ್ನಡ ಮನ ಕನ್ನಡ ನಿಮ್ಮಯ ಮಹಾಯುಕ್ತಿ. ಸಿಡಿಲಾದಿರಿ ಗುಡುಗಾದಿರಿ ಧರೆಯೊಡಲ ನಡುಗಿಸುತ್ತಾ ಬಂದ್ರು ನಾರಾಯಣ ಗೌಡ್ರು, ಗೌಡ್ರು ನಾರಾಯಣ ಗೌಡ್ರು, ಬಂದ್ರು ನಾರಾಯಣ ಗೌಡ್ರು.
ಏನು ಅವರಿಗೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಹೋರಾಟ ಮಾಡೋದಕ್ಕೆ ಅವ್ರ ಜೊತೆ ನಾವೆಲ್ಲರೂ ಕೂಡ ಇರ್ತೀವಿ ಅಂತ ಹೇಳ್ತಾ ಅವರಿಗೆ ಅಭಿನಂದನೆಗಳು ಅರ್ಪಿಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಬಿಡುಗಡೆ ಆಗ್ತಾ ಇರೋದ್ರಿಂದ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಘಟಕದ ಎಲ್ಲ ಪದಾಧಿಕಾರಿಗಳು ಸೇರಿ ಸಿಹಿ ಹಂಚೋದ್ರ ಮೂಲಕ ನಾವೆಲ್ಲರೂ ಕೂಡ ಖುಷಿ ಪಡ್ತಾ ಇದ್ದೀವಿ. ಯಾಕೆಂದ್ರೆ ಕರ್ನಾಟಕದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ಟಿ.ಎ. ನಾರಾಯಣಗೌಡರು, ಹೆಬ್ಬುಲಿ, ರಾಜ ಹುಲಿ ಏನು ಅನ್ನುವಂಥ ಹೆಸರು ಖ್ಯಾತಿ ಪಡೆಯುವಂತಹ ಏಕೈಕ ಮನುಷ್ಯ ಅಂದ್ರೆ ಅದು ಟಿ.ಎ. ನಾರಾಯಣಗೌಡರು. ಆದ್ರಿಂದ ಅವರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಾದ ಶಕ್ತಿ ಕೊಳ್ಳಿ ಕನ್ನಡ ಸೇವೆ ಮಾಡಲಿಕ್ಕೆ ಅಂತ ಹೇಳ್ತಾ ಇವತ್ತು ಎಲ್ಲರೂ ಇಲ್ಲಿ ಬಂದಿರುವಂಥ ಎಲ್ರಿಗೂ ನಮ್ಮ ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶಣ್ಣ, ನಗರ ಘಟಕ ಅಧ್ಯಕ್ಷ ಫ್ಯಾನ್ಸಿ ಮಂಜಣ್ಣನವರು, ಮತ್ತೆ ಉಪಾಧ್ಯಕ್ಷರಾಗಿರುವಂಥ ಬಾಲಾಜಣ್ಣನವರು, ಸುಕುಮಾರ್ ಅವರು, ಇದ್ರೀಸ್ ಅವರು, ಬೀಡಾ ಬಾಬಣ್ಣವರು, ಚಲುವನಾಯಕಲಿ ಭಾಸ್ಕರ್ ಅವರು, ಲಿಯೋ ಅವರು, ಮಧು ಅಣ್ಣನವರು ಎಲ್ಲರೂ ಕೂಡ ಬಂದು ಸಿಹಿ ಹಂಚೋದರ ಮೂಲಕ ನಾವು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮೊರೆ ಮೊರೆಯಿತು ನಿಮ್ಮ ಘೋಷಣೆ ಕನ್ನಡವೇ ಧರ್ಮ, ದ್ರೋಹಿಗಳೆದೆ ಪುಡಿಗಟ್ಟಿದ ನಿಮ್ಮಯ ಮಹಾಮರ್ಮ. ಎದೆಯುಪ್ಪಿತು ಜಗಮಗಿಸಿತು ಮಿಂಚಿತು ನಗೆ ಮೊಗವು, ಬೆಳ್ಬೆಳಕಿನ ಕರುನಾಡಲಿ ತೇಲಿತು ಯುಗ ಯುಗವು. ಬೆಳಕಾದಿರಿ ಕನಸಾದಿರಿ ಕನ್ನಡಕ್ಕೆ ಉಸಿರಾಗಿ ಬಂದ್ರು ನಾರಾಯಣ ಗೌಡ್ರು, ಗೌಡ್ರು ನಾರಾಯಣ ಗೌಡ್ರು, ಬಂದ್ರು ನಾರಾಯಣ ಗೌಡ್ರು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.